ಒಬ್ಬ ಕಳ್ಳ ರತ್ನಾಕರ ಅಂತ ಇರ್ತಾನೆ. ಅವನು ದಾರಿಹೋಕರನ್ನ ದರೋಡೆ ಮಾಡ್ತಾ ಇರ್ತಾನೆ. ಮುಂದೊಂದು ದಿವಸ ಆತ ಮಹರ್ಷಿ ವಾಲ್ಮೀಕಿಯಾಗಿ ಬದಲಾಗಿ ರಾಮಾಯಣ ಎಂಬ ಮಹಾನ್ ಗ್ರಂಥವನ್ನೇ ರಚಿಸ್ತಾನೆ. ಆ ಒಬ್ಬ ಕಳ್ಳನಾದಂತಹ ರತ್ನಾಕರ ಮಹರ್ಷಿ ವಾಲ್ಮೀಕಿಯಾಗಿ ಪರಿವರ್ತನೆ ಆದಂತೆ ಇಲ್ಲೊಬ್ಬ drone prathap ಒಬ್ಬ ಪ್ರತಾಪ್ ಆಗಲು ಅವಕಾಶ ಇಲ್ವಾ? ಅವಕಾಶ ಇದೆ ಅಲ್ವಾ? ಇದನ್ನೇ ಸುದೀಪ್ ಕೂಡ ಹೇಳಿದ್ದು. ಇಲ್ಲಿ ನಾನು ಯಾವುದೇ ಸ್ಪರ್ಧೆಯ ಪರನೂ ಅಲ್ಲ ಅಥವಾ ವಿರುದ್ಧನೂ ಅಲ್ಲ. ಇಂದು ನನಗೆ ಬೇಸರ ಅನಿಸಿದ್ದು, ಇವತ್ತು ಒಂದು ಪ್ರೋಮೋ ಬಿಡ್ತಾರೆ. ಪ್ರೋಮೋ ಬಿಟ್ಟಾಗ ಅಲ್ಲಿ drone Prathap ಪ್ರತಾಪ್ drone Prathap ಅಂತ ಕರೆಯೋದು ಬೇಡ, ಬರೀ ಪ್ರತಾಪ್ ಅಂತ ಕರೆಯೋಣ. ಆತ ಅವ್ರ ತಂದೆ ತಾಯಿನ ಮಾತಾಡ್ಸಕ್ಕಾಗದೆ ಅಳ್ತಾ ಇರ್ತಾನೆ. ಆ ಅಳೋದನ್ನ ನೋಡ್ಬಿಟ್ಟು ಕೆಲವರು ಪೋಸ್ಟ್ ಮಾಡ್ತಾರೆ, ಸಿಂಪತಿಗೋಸ್ಕರ ಅಳ್ತಾ ಇದ್ದಾನೆ ಅಂತ. ಜಸ್ಟ್ ಇಮ್ಯಾಜಿನ್ ಮಾಡಿ, ಜಸ್ಟ್ ಯೋಚನೆ ಮಾಡಿ, ಯಾವುದೇ ವ್ಯಕ್ತಿ ಆಗಲಿ ಮೂರು ವರ್ಷದಿಂದ ತನ್ನ ತಂದೆ ಮತ್ತು ತಾಯಿನ ನೋಡಿಲ್ಲ ಅಂದಾಗ ಅದು ಸಹಜವಾಗಿ ಬರುವಂತಹ ಕಣ್ಣೀರು. ಇದೇ ರೀತಿ ಕಣ್ಣೀರು ಬೇರೆ ಸ್ಪರ್ಧಿಗಳು ಕೂಡ ಹಾಕಿದ್ರು. ಇಲ್ಲಿ ಪ್ರತಾಪ್ ಸಿಂಪತಿಗೋಸ್ಕರ ಅಳ್ತಾ ಇದ್ದಾನೆ ಅನ್ನೋದು ತಪ್ಪು. ಇಲ್ಲಿ ನಾನು ಗೆಲ್ಬೇಕು ಅಂತ ನಾನು ಹೇಳ್ತಾ ಇಲ್ಲ, ಅವನು ಗೆಲ್ತಾನೋ ಬಿಡ್ತಾನೋ. ಆದ್ರೆ ಬಿಗ್ ಬಾಸ್ ಮನೆಯಿಂದ ಬಂದ ಮೇಲೆ ಅವನು ನಿಯತ್ತಾಗಿ ಬದಲಾದ್ರೆ ಅವನಿಗೆ ಒಳ್ಳೇದು ಒಳ್ಳೇದು. ಇನ್ ಕೇಸ್ ಬದಲಾಗ್ಲಿಲ್ಲ ಅಂದ್ರೆ ಅವನಿಗೆ ಕೆಟ್ಟದು. ಆತ ಸಾಕಷ್ಟು ಮೋಸ ಮಾಡಿರ್ಬೋದು, ಆದ್ರೆ ಒಬ್ಬ ವ್ಯಕ್ತಿಯ ಭಾವನೆ ಗೌರವಿಸಬೇಕು ಅನ್ನೋದು ನನ್ನ ಅಭಿಪ್ರಾಯ. ನಿಮಗೇನನ್ಸುತ್ತೆ ದಯವಿಟ್ಟು ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಹಾಗೆ ಈ ಒಂದು ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಮತ್ತೆ ಸಬ್ಸ್ಕ್ರೈಬ್ ಕೂಡ ಮಾಡಿ ಅಂತ ಹೇಳ್ತಾ ನಾನು ನಿಮ್ಮ ಪಮ್ಮಿ, ಯಾರಿಗೆಲ್ಲ ಅನ್ಕೊಮಿ, ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೇನೆ.